ನಾಲ್ಕನೇ ತರಗತಿ ಕನ್ನಡ ಪದ್ಯಭಾಗ ಹತ್ತು, ಸರ್ವಜ್ಞನ ತ್ರಿಪದಿಗಳು ಪ್ರಶ್ನೋತ್ತರ. ಅಭ್ಯಾಸ: ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮಕ್ಕಳೇ, ಇಲ್ಲಿ ಪ್ರಶ್ನೆಗಳನ್ನು ಒಂದು ಬಾರಿ, ಉತ್ತರಗಳನ್ನು ಎರಡೆರಡು ಬಾರಿ ಹೇಳಿರುತ್ತೇನೆ, ಗಮನಿಸಿ. ಪ್ರಶ್ನೆ ಸಂಖ್ಯೆ ಒಂದು, ಸರ್ವಜ್ಞನು ಯಾವ ರೀತಿ ಆಗಿದ್ದಾನೆ? ಉತ್ತರ: ಸರ್ವಜ್ಞನು ವಿದ್ಯೆಯ ಪರ್ವತದ ರೀತಿ ಆಗಿದ್ದಾನೆ. ಸರ್ವಜ್ಞನು ವಿದ್ಯೆಯ ಪರ್ವತದ ರೀತಿ ಆಗಿದ್ದಾನೆ. ಪ್ರಶ್ನೆ ಸಂಖ್ಯೆ ಎರಡು, ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ? ಉತ್ತರ: ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಪರರಿಗೆ. ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಪರರಿಗೆ. ಪ್ರಶ್ನೆ ಮೂರು, ಯಾರ ಮನೆಯ ಜ್ಯೋತಿಯು ಹೀನವಲ್ಲ? ಉತ್ತರ: ಜಾತಿ ಹೀನನ ಮನೆಯ ಜ್ಯೋತಿಯು ಹೀನವಲ್ಲ. ಜಾತಿ ಹೀನನ ಮನೆಯ ಜ್ಯೋತಿಯು ಹೀನವಲ್ಲ. ಪ್ರಶ್ನೆ ನಾಲ್ಕು, ಪಾಪದ ನೆಲಗಟ್ಟು ಯಾವುದು? ಉತ್ತರ: ಪಾಪದ ನೆಲಗಟ್ಟು ಕೋಪ. ಉತ್ತರ: ಪಾಪದ ನೆಲಗಟ್ಟು ಕೋಪ. ಪ್ರಶ್ನೆ ಎರಡು, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಸರ್ವಜ್ಞನು ವಿದ್ಯೆಯ ಪರ್ವತ ಆದದ್ದು ಹೇಗೆ? ಉತ್ತರ: ಸರ್ವಜ್ಞನು ಗರ್ವವನ್ನು ತೊರೆದು ಎಲ್ಲರಲ್ಲಿಯೂ ಒಂದೊಂದು ನುಡಿಯನ್ನು ಕಲಿತು ವಿದ್ಯೆಯ ಪರ್ವತವಾಗಿದ್ದಾನೆ. ಉತ್ತರ ಮತ್ತೊಮ್ಮೆ, ಸರ್ವಜ್ಞನು ಗರ್ವವನ್ನು ತೊರೆದು ಎಲ್ಲರಲ್ಲಿಯೂ ಒಂದೊಂದು ನುಡಿಯನ್ನು ಕಲಿತು ವಿದ್ಯೆಯ ಪರ್ವತವಾಗಿದ್ದಾನೆ. ಪ್ರಶ್ನೆ ಸಂಖ್ಯೆ ಎರಡು, ಕುಲ ಗೋತ್ರಗಳ ನಡುವೆ ಭಿನ್ನತೆ ಏಕೆ ಇರಬಾರದು? ಉತ್ತರ: ನಾವು ನಡೆಯುವ ಭೂಮಿಯು, ಕುಡಿಯುವ ನೀರು, ಸುಡುವ ಬೆಂಕಿಯು ಒಂದೇ ಆಗಿರುವುದರಿಂದ ಕುಲ ಗೋತ್ರಗಳ ನಡುವೆ ಭಿನ್ನತೆ ಇರಬಾರದು. ಉತ್ತರ ಮತ್ತೊಮ್ಮೆ, ನಾವು ನಡೆಯುವ ಭೂಮಿಯು, ಕುಡಿಯುವ ನೀರು, ಸುಡುವ ಬೆಂಕಿಯು ಒಂದೇ ಆಗಿರುವುದರಿಂದ ಕುಲ ಗೋತ್ರಗಳ ನಡುವೆ ಭಿನ್ನತೆ ಇರಬಾರದು. ಭಾಷಾ ಚಟುವಟಿಕೆ. ಸ್ಪಷ್ಟವಾಗಿ ಓದಿ ವ್ಯತ್ಯಾಸ ಗಮನಿಸಿ. ಹಾಳು, ಆಳು ಮಾಡುವುದು. ಆಳು, ಕೆಲಸ ಮಾಡುವವರು. ಹುಳಿ, ಹುಳಿ ರುಚಿ, ಹುಳಿ, ಮರ ಕೆಲಸದ ಆಯುಧ. ಹುಣ್ಣು, ಗಾಯ. ಉಣ್ಣು, ಊಟ ಮಾಡುವುದು. ಹೇಳು, ಏಳುವುದು. ಏಳು, ಎದ್ದೇಳುವುದು. ಹೊತ್ತು, ಸಮಯ. ಒತ್ತು, ತಳ್ಳುವುದು ಅಥವಾ ಪ್ರೆಸ್ ಮಾಡುವುದು. ಮಾದರಿಯಂತೆ ಪದಗಳನ್ನು ಬರೆ. ಮಾದರಿ ಟು ಅಕ್ಷರಕ್ಕೆ ಒತ್ತಕ್ಷರ ಕೊಡಲಾಗಿದೆ. ಅದಕ್ಕೆ ಪದಗಳು ಕಟ್ಟು, ಹಟ್ಟು, ತಟ್ಟು, ಪೆಟ್ಟು ಎಂಬ ಪದಗಳನ್ನು ಕೊಡಲಾಗಿದೆ. ಅದೇ ರೀತಿ ಒತ್ತಕ್ಷರ ಪದಗಳನ್ನು ಕೊಡಲಾಗಿದೆ. ಡ, ಅದಕ್ಕೆ ಪದಗಳು ಅಡ್ಡ, ಗುಡ್ಡ, ದಡ್ಡ, ದೊಡ್ಡ. ಥ, ಹತ್ತ, ಹಿತ್ತ, ಸುತ್ತ, ಬೆತ್ತ. ಖ, ಹಕ್ಕ, ಪಕ್ಕ, ತಕ್ಕ, ಲೆಕ್ಕ. ಮಾದರಿಯಂತೆ ಸೂಕ್ತ ಸ್ಥಳದಲ್ಲಿ ಸ, ಶ, ಶ ಸೇರಿಸಿ ಪದ ರಚಿಸು. ಮಾದರಿ ಸನ್ಯಾಸ. ಅದಕ್ಕೆ ಪ್ರಾಯಸ, ಪ್ರವಾಸ, ನೀರಸ, ವಿಶ್ವಾಸ, ವಿಲಾಸ. ಮಾದರಿ ವಿನಾಶ. ಅದಕ್ಕೆ ಆಕಾಶ, ವಿವಶ, ವಿದೇಶ, ಹತಾಶ, ವಶ.
ಮಾದರಿ ಪುರುಷ. ಅದಕ್ಕೆ ದೋಷ, ರೋಷ, ಹರುಷ, ವಿಶೇಷ, ನಿಮಿಷ. ಬಳಕೆ ಚಟುವಟಿಕೆ. ಮುಖ್ಯ ಪ್ರಶ್ನೆ ಒಂದು, ಈ ವಾಕ್ಯವನ್ನು ಸ್ಪಷ್ಟವಾಗಿ ನಕಲು ಮಾಡಿ. ವಾಕ್ಯ ಒಂದು, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಮಕ್ಕಳೇ, ಈ ವಾಕ್ಯವನ್ನು ತುಂಡಾಗಿ ಮತ್ತೊಂದು ಬಾರಿ ಬರೆಯಿರಿ. ಮುಖ್ಯ ಪ್ರಶ್ನೆ ಎರಡು, ಮಕ್ಕಳೇ, ಸರ್ವಜ್ಞನ ಎರಡು ತ್ರಿಪದಿಗಳನ್ನು ಕಂಠಪಾಠ ಮಾಡಿ ನಿಮ್ಮದೇ ರಾಗದಲ್ಲಿ ಹಾಡಿ. ಮುಖ್ಯ ಪ್ರಶ್ನೆ ಮೂರು, ನಮ್ಮ ರಾಷ್ಟ್ರಗೀತೆಯನ್ನು ಇಲ್ಲಿ ಬರೆಯಿರಿ. ರಾಷ್ಟ್ರಗೀತೆ.